ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಸಂಪಾತಿಯು ನಿಶಾಕರ ಮುನಿಗೆ ರೆಕ್ಕೆಗಳು ಸುಟ್ಟು ಹೋದುದಕ್ಕೆ ಕಾರಣವನ್ನು ತಿಳಿಸಿದುದು ಎಂಬ ಅರವತ್ತೊಂದನೆಯ ಸರ್ಗಕ್ಕೆ ಸ್ವಾಗತ. ತತಸ್ತದ್ದಾರುಣಂ ಕರ್ಮ ದುಷ್ಕರಂ ಸಾಹಸಾತ್ಕೃತಂ ಅಚಚಕ್ಷೇ ಮುನೆ ಸರ್ವಂ ಸೂರ್ಯಾನುಗಮನಂ ತದಾ. ಋಷಿಯು ಹೀಗೆ ಪ್ರಶ್ನಿಸಲು, ನಾನು ದುಷ್ಕರವಾದ, ದಾರುಣವಾದ ಮತ್ತು ದುಡುಕಿ ಮಾಡಿದ ಕಾರ್ಯದ ವಿಷಯವಾಗಿ ಮುನಿಗೆ ಹೇಳಿದೆನು. ನಾವಿಬ್ಬರು ಸೂರ್ಯನ ಬಳಿಗೆ ಹೋದ ವೃತ್ತಾಂತವನ್ನು, ಅದರ ಪರಿಣಾಮವನ್ನು ವಿವರಿಸಿ ಹೇಳಿದೆನು. ಪೂಜ್ಯನೇ, ರೆಕ್ಕೆಗಳನ್ನು ಕಳೆದುಕೊಂಡಿರುವ, ನಾಚಿಕೆಯಿಂದಲೂ ಬಹಳವಾಗಿ ಗಾಯಗೊಂಡಿರುವುದರಿಂದಲೂ ಬ ವ್ಯಾಕುಲಿತವಾದ ಇಂದ್ರಿಯಗಳಿಂದ ಕೂಡಿರುವ ನಾನು ಬಹಳ ಆಯಾಸಗೊಂಡು ನಿನ್ನೊಡನೆ ಮಾತನಾಡಲು ಕೂಡ ಅಸಮರ್ಥನಾಗಿದ್ದೇನೆ. ಆದರೂ ನಿನ್ನ ಪ್ರಶ್ನೆಗೆ ಉತ್ತರಿಸುತ್ತೇನೆ. ನಾನು ಮತ್ತು ಜಟಾಯುವು ಗರ್ವದಿಂದ ವಿಮೋಹಿತರಾಗಿದ್ದೆವು. ಇಬ್ಬರ ಪರಾಕ್ರಮವು ಎಷ್ಟಿರುವುದೆಂಬುದನ್ನು ತಿಳಿಯುವ ಸಲುವಾಗಿ ವೀರರಾದ ನಾವು ಸ್ಪರ್ಧೆಯಿಂದ ಆಕಾಶಕ್ಕೆ ಹಾರಿದೆವು. ಕೈಲಾಸ ಶಿಖರದಲ್ಲಿದ್ದ ಮುನಿಗಳ ಸಮ್ಮುಖದಲ್ಲಿ ನಾವಿಬ್ಬರೂ ಪಣತೊಟ್ಟೆವು. ಸೂರ್ಯನು ಮಹಾಗಿರಿಯಾದ ಅಸ್ತಾಚಲವನ್ನು ಸೇರುವವರೆಗೂ ಇಬ್ಬರು ಅವನನ್ನು ಅನುಸರಿಸಿ ಹೋಗಬೇಕೆಂಬುದೇ ನಮ್ಮ ಗುರಿಯಾಗಿದ್ದಿತು. ನಾವಿಬ್ಬರು ಏಕಕಾಲದಲ್ಲಿ ಜೊತೆ ಜೊತೆಯಲ್ಲಿಯೇ ಆಕಾಶದಲ್ಲಿ ಹಾರಾಡುತ್ತಿದ್ದಾಗ ಭೂಮಿಯಲ್ಲಿ ಪ್ರತ್ಯೇಕ ಪ್ರತ್ಯೇಕವಾದ ನಗರಗಳು ರಥಚಕ್ರಗಳಷ್ಟು ಚಿಕ್ಕದಾಗಿ ಕಾಣುತ್ತಿದ್ದುದನ್ನು ನೋಡಿದೆವು. ಚಕ್ ಮಾರ್ಗದಲ್ಲಿ ಕೆಲವು ಕಡೆ ವಾದ್ಯಗಳ ಘೋಷಗಳನ್ನು, ವೇದ ಘೋಷಗಳನ್ನು ಕೇಳುತ್ತಿದ್ದೆವು. ಕೆಂಪಾದ ವಸ್ತ್ರಗಳನ್ನು ಧರಿಸಿ ಗಾಯನ ಮಾಡುತ್ತಿದ್ದ ಸ್ತ್ರೀಯರನ್ನು ಕಂಡೆವು. ನಾವು ಬಹಳ ಬೇಗ ಆಕಾಶಕ್ಕೆ ಹಾರಿ ಸೂರ್ಯ ಪಥವನ್ನು ಸೇರಿದೆವು. ನಾವು ದೊಡ್ಡ ದೊಡ್ಡ ವೃಕ್ಷಗಳಿಂದ ಕೂಡಿದ್ದ ಮಹಾರಣ್ಯಗಳನ್ನು ಮೇಲಿನಿಂದ ವೀಕ್ಷಿಸುತ್ತಿರುವಾಗ ಅವು ನಮಗೆ ಗರಿಕೆ ಹುಲ್ಲುಗಳಿಂದ ವ್ಯಾಪ್ತವಾಗಿರುವ ವನಗಳಂತೆ ಕಾಣುತ್ತಿದ್ದವು. ದೊಡ್ಡ ದೊಡ್ಡ ಪರ್ವತಗಳಿಂದ ವ್ಯಾಪ್ತವಾಗಿರುವ ಭೂಮಂಡಲವು ಸಣ್ಣ ಸಣ್ಣ ಕಲ್ಲುಗಳಿಂದ ತುಂಬಿರುವಂತೆ ಕಾಣುತ್ತಿದ್ದಿತು. ದೊಡ್ಡ ದೊಡ್ಡ ನದಿಗಳಿಂದ ವ್ಯಾಪ್ತವಾಗಿರುವ ಭೂಮಂಡಲವು ದಾರದೆಲೆಗಳಿಂದ ಸುತ್ತಲ್ಪಟ್ಟಿರುವಂತೆ ಕಾಣುತ್ತಿದ್ದಿತು. ಹಿಮವತ್ ಪರ್ವತ, ವಿಂಧ್ಯ ಪರ್ವತ ಮತ್ತು ಮಹಾಗಿರಿಯಾದ ಮೇರು ಪರ್ವತ ಇವೆಲ್ಲವೂ ಜಲಾಶಯದಲ್ಲಿರುವ ಆನೆಗಳಂತೆ ಭೂಮಿಯಲ್ಲಿ ಪ್ರಕಾಶಿಸುತ್ತಿದ್ದವು. ಸೂರ್ಯನನ್ನು ಸಮೀಪಿಸುತ್ತಿದ್ದಂತೆ ನಮಗೆ ತೀವ್ರವಾದ ಖೇದ ಉಂಟಾಯಿತು. ಶರೀರವೆಲ್ಲವೂ ಬೆವರುತ್ತಿದ್ದಿತು. ಮಹಾಭಯವೂ ಭ್ರಾಂತಿಯೂ ಉಂಟಾಯಿತು. ದಾರುಣವಾದ ಮೂರ್ಛೆಯು ನಮ್ಮನ್ನು ಆವರಿಸಿತು. ನಮಗೆ ಆ ಸಮಯದಲ್ಲಿ ದಕ್ಷಿಣ ದಿಕ್ಕಾಗಲಿ, ಆಗ್ನೇಯ ದಿಕ್ಕಾಗಲಿ, ವರುಣನ ದಿಕ್ಕಾದ ಪಶ್ಚಿಮವಾಗಲಿ ತಿಳಿಯಲಿಲ್ಲ. ಸುಸ್ಥಿರವಾಗಿರುವ ಲೋಕವು ಯುಗದ ಅಂತ್ಯದಲ್ಲಿ ಅಗ್ನಿಯಿಂದ ದಹಿಸಲ್ಪಟ್ಟು ನಾಶವಾಗುತ್ತಿರುವಂತೆ ನಮಗೆ ಭಾಸವಾಯಿತು. ನನ್ನ ಮನಸ್ಸು ಕಣ್ಣಿನ ಆಶ್ರಯವನ್ನು ಪಡೆದು ಪುನಃ ಕಣ್ಣಿನೊಡನೆಯೇ ಶೈಥಿಲ್ಯವನ್ನು ಹೊಂದಿತು.
ಕಣ್ತೆರೆದು ನೋಡಲು ಮನಸ್ಸು ಪ್ರಯತ್ನಿಸಿದರೂ ಅದು ಸಾಧ್ಯವಾಗುತ್ತಿರಲಿಲ್ಲ. ಮಹಾಪ್ರಯತ್ನದಿಂದ ಪುನಃ ಮನಸ್ಸನ್ನು ಕಣ್ಣಿನಲ್ಲಿ ಏಕಾಗ್ರಗೊಳಿಸಿ ಬಲಾತ್ಕಾರ ಪೂರ್ವಕವಾಗಿ ಸೂರ್ಯನನ್ನು ನೋಡಲು ನಿಶ್ಚಯಿಸಿ ನಾವಿಬ್ಬರೂ ನೋಡಿದೆವು. ಆ ಸಮಯದಲ್ಲಿ ಸೂರ್ಯನು ನಮಗೆ ಭೂಮಿಯಷ್ಟೇ ಗಾತ್ರವಿರುವವನಂತೆ ಕಂಡನು. ಮರುಕ್ಷಣದಲ್ಲಿಯೇ ಜಟಾಯುವು ನನಗೆ ತಿಳಿಯದಂತೆಯೇ ಭೂಮಿಯ ಮೇಲೆ ಬಿದ್ದು ಬಿಟ್ಟನು. ಅವನು ಬಿದ್ದುದನ್ನು ನೋಡಿ ನಾನು ಕೂಡ ಒಡನೆಯೇ ಆಕಾಶದಿಂದ ಕೆಳಕ್ಕೆ ಬಿದ್ದು ಬಿಟ್ಟೆನು. ನಾನು ಜಟಾಯುವನ್ನು ನನ್ನೆರಡು ರೆಕ್ಕೆಗಳಿಂದಲೂ ರಕ್ಷಿಸುತ್ತಿದ್ದುದರಿಂದ ಅವನು ಸುಟ್ಟು ಹೋಗಲಿಲ್ಲ. ವಾಯುಮಾರ್ಗದಿಂದ ಕೆಳಗೆ ಕೆಳಕ್ಕೆ ಇಳಿಯುವಾಗ ಅಜಾಗರೂಕತೆಯ ಕಾರಣದಿಂದಾಗಿ ನಾನೇ ಸುಟ್ಟು ಹೋದೆನು. ಹೀಗೆ ಬೀಳುವಾಗ ಜಟಾಯುವು ಜನಸ್ಥಾನದಲ್ಲಿ ಬಿದ್ದಿರಬಹುದೆಂದು ನಾನು ಊಹಿಸಿದೆನು. ನಾನಾದರೂ ರೆಕ್ಕೆಗಳನ್ನು ಕಳೆದುಕೊಂಡು ವಿಂಧ್ಯ ಪರ್ವತದಲ್ಲಿ ಬಿದ್ದು ಜಡ ವಸ್ತುವಿನಂತಾಗಿದ್ದೇನೆ. ರಾಜ್ಯದಿಂದಲೂ ತಮ್ಮನಿಂದಲೂ ರೆಕ್ಕೆಗಳಿಂದಲೂ ಮತ್ತು ಪರಾಕ್ರಮದಿಂದಲೂ ವಿಹೀನನಾಗಿರುವ ನಾನು ಸರ್ವ ಪ್ರಕಾರದಿಂದಲೂ ಪ್ರಾಣ ತೊರೆಯಲಿಚ್ಛಿಸಿ ಈ ಪರ್ವತದ ಶಿಖರದಿಂದ ಶಿಖರದಿಂದ ಕೆಳಗೆ ಬಿದ್ದು ಬಿಡಬೇಕೆಂದಿದ್ದೇನೆ ಎಂದು ಈ ರೀತಿಯಾಗಿ ನಿಶಾಕರ ಮುನಿಯೊಡನೆ ಹೇಳಿದೆನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಅರವತ್ತೊಂದನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.